ರುಳೆ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ವರ್ಷದ ದಸರಾ ಮಹೋತ್ಸವದ ಮುನ್ನುಡಿ ಅಂತ ಹೇಳ್ಬೋದು ಗಜಪಯಣ ಈ ಗಜಪಯಣಕ್ಕೆ ಚಾಲನೆ ಕೊಡಲಿಕ್ಕೆ ನಾನು ವೆಂಕಟೇಶ್ ರವರು ಹರೀಶ್ ಗೌಡ್ರವರು ರವಿಶಂಕರ್ ಅವರು ಪುಷ್ಪಾ ರವರು ಇತರ ನಮ್ಮ ಎಲ್ಲ ಶಾಸಕರುಗಳು ಬಂದಿದ್ದಾರೆ ಜನಪ್ರತಿನಿಧಿಗಳು ಬಂದಿದ್ದಾರೆ ಅಧಿಕಾರಿಗಳು ಬಂದಿದ್ದಾರೆ ನಾವೆಲ್ಲ ಸೇರಿ ವಿದ್ಯುಕ್ತವಾಗಿ ಆನೆಗಳ ಒಂದು ಪೂಜೆಯನ್ನು ಮಾಡಿದ್ದೇವೆ ಪೂಜೆಯನ್ನು ಮಾಡಿ ಕಾಡಿನಿಂದ ನಾಡಿಗೆ ಇವತ್ತು ಮೈಸೂರು ನಗರಕ್ಕೆ ಈ ಆನೆಗಳನ್ನು ಬೀಳ್ಕೊಡುವಂಥ ಒಂದು ಕಾರ್ಯದಲ್ಲಿ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ ನಾನು ಅರಣ್ಯ ಸಚಿವನಾಗಿ ಮೂರನೇ ಸಲ ಇಲ್ಲಿಗೆ ಬರ್ತಾ ಇದ್ದೇನೆ ಈ ಮೂರನೇ ಬಾರಿಯೂ ಸಹಿತ ಇವತ್ತು ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅದೇ ರೀತಿಯಲ್ಲಿ ಇವತ್ತೇನು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಪ್ರತಿ ವರ್ಷದಂತೆ ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅದರ ಪ್ರಮುಖವಾದಂಥ ಒಂದು ಆಕರ್ಷಣೆ ಅಂತೇಳಿದರೆ ಜಂಬೂ ಸವಾರಿ ಈ ಜಂಬೂ ಸವಾರಿಯಲ್ಲಿ ಪ್ರತಿ ವರ್ಷ ನಮ್ಗೆ ತಮಗೆಲ್ಲ ಗೊತ್ತಿದೆ ಅರ್ಜುನ ಆನೆ ಸುಮಾರು ಎಂಟು ಸಲ ಇವತ್ತು ಅಂಬಾರಿಯನ್ನು ಹೊತ್ತು ಏಳ್ನೂರ ಐವತ್ತು ಕೆ ಜಿ ಇವತ್ತು ಅಧಿದೇವತೆ ಚಾಮುಂಡೇಶ್ವರಿಯ ವಿಗ್ರಹವನ್ನು ಹೊತ್ತು ಇವತ್ತು ಆ ಒಂದು ಮಹೋತ್ಸವದಲ್ಲಿ ಭಾಗವಹಿಸಿದ್ದು ನಮಗೆ ಅದರ ನೆನಪಿದೆ ಇವತ್ತು ದುರದೃಷ್ಟವಶಾತ್ ಅರ್ಜುನ್ ನಮ್ಮ ಮ ಮಧ್ಯದಲ್ಲಿ ಇಲ್ಲ ಅರ್ಜುನಿಗೆ ನಾನು ಸ್ಮರಿಸುತ್ತಾ ಅರ್ಜುನ ಹೆಸರಿನಲ್ಲಿ ಕಾವಾಡಿಗರಿದ್ದಾರೆ ಇಲ್ಲಿ ಮಾಹುತಿಯರಿದ್ದಾರೆ ಅವರಿಗೆ ಇವತ್ತು ಯಾರು ಉತ್ತಮವಾಗಿ ಆನೆ ಸೆರೆ ಇಡುವಂಥ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವರಿಗೆ ಪ್ರಶಸ್ತಿ ಕೊಡುವಂಥದ್ದು ಅರ್ಜುನ ಹೆಸರಿನಲ್ಲಿ ನಾವು ಈ ವರ್ಷ ಪ್ರಾರಂಭ ಮಾಡಿದ್ದೇವೆ ಇವತ್ತು ವೇದಿಕೆ ಮೇಲೆ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತೇವೆ ಮತ್ತು ಎರಡು ಕಡೆ ಸ್ಮಾರಕ ಮಾಡಿದ್ದೇವೆ ಇವತ್ತು ಹೆಸಳೂರಲ್ಲಿ ಒಂದು ಸ್ಮಾರಕ ಮಾಡಿದ್ದೇವೆ ಬಳ್ಳಿಯಲ್ಲಿ ಒಂದು ಸ್ಮಾರಕ ಮಾಡಿದ್ದೇವೆ ಬಳ್ಳೆ ಸ್ಮಾರಕ ನಾನು ಉದ್ಘಾಟನೆ ಮಾಡಿದ್ದೇನೆ ಹೆಸಳೂರ ಸ್ಮಾರಕ ಕೆಲವೇ ದಿವಸಗಳಲ್ಲಿ ಉದ್ಘಾಟನೆ ಮಾಡ್ತೇನೆ ಹೀಗಾಗಿ ಮೊದಲಿನಿಂದಲೂ ನಮ್ದೇನೊಂದು ಸಂಪ್ರದಾಯ ಇದೆ ಹಿಂದೆ ಇವತ್ತು ಜಯ ಚಾಮರಾಜೇಂದ್ರ ಮಹಾರಾಜರಿದ್ದಾಗಿ ನಡ್ಕೊಂಡು ವಿಜಯನಗರ ಅರಸರ ಕಾಲದಿಂದಲೂ ಈ ಒಂದು ದಸರಾ ಮಹೋತ್ಸವ ಇಡೀ ಜಗತ್ತಿನಲ್ಲೇ ವಿಶಿಷ್ಟವಾಗಿ ಆಚರಣೆ ಮಾಡುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಮೈಸೂರಿನ ದಸರಾ ಸಾವೊಂದು ನಿಮಿತ್ತ ಈ ವರ್ಷವೂ ಸಹಿತ ಇವತ್ತೊಂಬತ್ತು ಆನೆಗಳು ಈಗ ಇಲ್ಲಿಂದ ಮೈಸೂರಿಗೆ ಹೋಗ್ತಾ ಇದ್ದಾವೆ ಅರಮನೆ ನಗರಿಗೆ ಹೋಗ್ತಾ ಇದ್ದಾವೆ ಇನ್ನೂ ಸುಮಾರು ಐದು ಆನೆಗಳು ನಾವು ಕಳಿಸಲಿಕ್ಕೆ ಇಲ್ಲಿಂದ ವ್ಯವಸ್ಥೆ ಮಾಡಿದ್ದಾರೆ ಎರಡು ಆನೆಗಳು ಅಲ್ಲಿ ಬೇಕು ಅಂತ ನಾನು ಹೇಳಿದ್ದೇನೆ ಅದಕ್ಕೆ ಉತ್ತಮ ರೀತಿಯಲ್ಲಿ ತರಬೇತಿ ಕೊಟ್ಟು ಆಹಾರ ಕೊಟ್ಟು ಒಂದು ಒಳ್ಳೆ ರೀತಿಯಿಂದ ಈ ದಸರಾ ಮಹೋತ್ಸವ ಆಚರಣೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ಒಂದು ತಾಕೀತು ನಮ್ಮ ಸೂಚನೆಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ ದಸರಾ ಮಹೋತ್ಸವ ಮತ್ತು ಅರಣ್ಯ ಇಲಾಖೆ ನಮ್ದೆಲ್ಲ ಅನ್ಯೋನ್ಯವಾದಂಥ ಒಂದು ಸಂಬಂಧ ಇದೆ ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಉಸ್ತುವಾರಿ ಮಂತ್ರಿಗಳಾದಂಥ ಮಾದೇವಪುನರು ಬರಬೇಕಾಗಿತ್ತು ಅನಿವಾರ್ಯ ಕಾರಣದಿಂದ ಅವರು ಬಂದಿಲ್ಲ ಮತ್ತು ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ಸಿದ್ದರಾಮಯ್ಯ ಜಿಯವರು ಉಪಮುಖ್ಯಮಂತ್ರಿ ಆದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು ಎಲ್ಲ ನಮ್ಮ ಸಚಿವ ಸಂಪುಟದ ಸದಸ್ಯರು ಈ ದಸರಾ ಮಹೋತ್ಸವದಲ್ಲಿ ಶಾಸಕರೆಲ್ಲರೂ ಭಾಗವಹಿಸ್ತಾರೆ ಮತ್ತು ನಾವೆಲ್ಲ ಯಶಸ್ವಿಯಾಗಿ ಈ ದಸರಾ ಮಹೋತ್ಸವ ಜರುಗಲಿ ಮತ್ತು ಚಾಮುಂಡಿ ದೇವಿ ಆಶೀರ್ವಾದ ಕರ್ನಾಟಕ ರಾಜ್ಯದ ಮೇಲೆ ಇರಲಿ ಒಳ್ಳೆಯ ಉತ್ತಮವಾಗಿ ಮಳೆಯಾಗಲಿ ಬೆಳೆ ಆಗಲಿ ಎಲ್ಲರಿಗೂ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ ಕೊಡಲಿ ಅಂತ ಹೇಳಿ ಚಾಮುಂಡಿ ದೇವಿಗೆ ನನ್ನ ಪ್ರಾರ್ಥನೆಗಳನ್ನು ಸಲ್ಲಿಸಿ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ ಸರಿ ಮಹದೇವಪ್ಪನವರು ಕನ್ನಮ್ಮಾಡಿ ಕಟ್ಟೆ ಬಗ್ಗೆ ಒಂದು ಮಾತಾಡಿದ್ದಾರೆ ಕನ್ನಮ್ಮಾಡಿ ಕಟ್ಟೆಗೆ ಅಡಿಗೆಲ್ಲಾಕಿದ್ದು ಟಿಪ್ಪು ನಾನು ನೋಡಿ ಮಾದೇವ ಸಾಹೇಬ್ ಹೇಳಿದ್ದಾರೆ ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ ಅಲ್ಲ ತಮ್ಮ ಅಭಿಪ್ರಾಯ ಏನು ಸರ್ ಅವರೇ ಅಡಿಗಲ್ಲ ಅಡಿಗಲ್ಲ ಅಡಿಗೆಲ್ಲ ಹಾಕಿದ್ರು ವಿಚಾರ ನೋಡಿ ಈಗ ನಾನು ಈಗಾಗಲೇ ಹೇಳಿದ್ದೇನೆ ಈ ವಿಷಯ ಈಗ ನೀವು ನನ್ನ ಗಮನಕ್ಕೆ ತರ್ತಾಯಿದ್ದೀಡಿ ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ಪಡೆದುಕೊಂಡು ಹೇಳ್ತೇನೆ ಒಳ ಮೀಸಲಾತಿ ಕೂಡ ಜಾಸ್ತಿ ಆಗಿದೆ ಒಳ ಮೀಸಲಾತಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ ಇದು ಬಗೆಹರಿದಿದೆ ಜಾರಿಗೆ ತರ್ತೀವಿ ಅಂತೇಳಿ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ ಸ್ವಲ್ಪ ದಿವಸದಲ್ಲಿ ಜಾರಿಗೆ ಬರ್ತದೆ ಜಾರಿಗೆ ಬರುವಂಥ ಸಮಯದಲ್ಲಿ ವಿರೋಧ ಪಕ್ಷದವರು ಆ ಟ್ರೈನ್ ನಿಲ್ಲೋತ್ನಲ್ಲಿ ನಿಲ್ಲು ಅಂತ ಹೇಳೋದು ಟ್ರೈನ್ ಹೋಗೋದ್ನಲ್ಲಿ ಹೋಗು ಅಂತ ಹೇಳೋದು ಹೆಂಗೆ ಒಳ ಮೀಸಲಾತಿ ಜಾರಿ ಆಗ್ತದೆ ಅಂತ ಗೊತ್ತಿದೆ ಗೊತ್ತಿದೆ ಈ ರೀತಿಯಲ್ಲಿ ಅವರು ಡ್ರಾಮಾ ಮಾಡ್ತಾ ಇದ್ದಾರೆ ಅಂದರೆ ಒಳ ಮೀಸಲಾತಿ ಎಲ್ಲರನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ನಮ್ಮ ಸರ್ಕಾರ ಜಾರಿ ಮಾಡ್ತದೆ ನೋಡಿ ಮಲೆ ಮಹದೇಶ್ವರ್ ಬೆಟ್ಟದಲ್ಲಿ ಇವತ್ತೇನು ಐದು ಹುಲಿಗಳ ವಿಷಪ್ರಾಶನದಿಂದ ಸಾವುಗಳಾಯಿತು ಆ ಸಾವು ಯಾಕಾಗಿದೆ ಅಂತ ಉನ್ನತ ಮಟ್ಟದ ಅಧಿಕಾರಿಗಳ ಒಂದು ತಂಡವನ್ನು ನಾನು ಕಳಿಸಿದ್ದೆ ಅವ್ರ ವರದಿಯಲ್ಲಿ ತಮಿಳುನಾಡುವಿಂದ ಸಾವಿರಾರು ಜಾನುವಾರುಗಳು ನಮ್ಮ ಅರಣ್ಯದಲ್ಲಿ ಬಂದು ಮೇವು ತಿಂದು ಮೇವು ಕಡಿಮೆಯಾಗಿ ಇವತ್ತು ನಮ್ಮಲ್ಲಿರುವಂಥ ವನ್ಯಜೀವಿಗಳಿಗೆ ಅವರ ಆಹಾರಕ್ಕೆ ತೊಂದರೆ ಆಗ್ತಾ ಇದೆ ಅದನ್ನು ಹೊರ ಹೊರ ರಾಜ್ಯದಿಂದ ಬರುವಂಥ ಜಾನುವಾರುಗಳಿಗೆ ನಿರ್ಬಂಧ ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ನಾವು ತೀರ್ಮಾನವನ್ನು ಮಾಡಿದ್ದೇವೆ ಸ್ಥಳೀಯರಿಗೆ ಯಾರು ಅರಣ್ಯವಾಸಿಗಳಿದ್ದಾರೆ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಹಿರಿಯ ಶಾಸಕರಿಗೆ ಸಚಿವ ಸ್ಥಾನದ ಅವಕಾಶ ಸಿಗ್ಬೇಕು ಅನ್ನೋ ಕೂಡ ನಿಮ್ಮ ಪಕ್ಷದಲ್ಲೇ ಕೇಳ್ತಾರೆ ಅಂತ ಹೇಳಿ ಈ ಬಗ್ಗೆ ಚರ್ಚೆ ಯಾಕೆ ಸಿಗಬಾರ್ದು ಅದನ್ನೇ ಅವರಿಗೂ ಸಿಗ್ಲೇಬೇಕಲ್ಲ ಚರ್ಚೆ ಚರ್ಚೆ ಅಂತದೇನಾದ್ರು ಚರ್ಚೆಗಳು ನಡೀತಾ ಇದಾವೆ ಯಾವ್ದು ಚರ್ಚೆ ಇಲ್ಲ ಎಲ್ಲ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅವಕಾಶ ಸಿಗ್ಬೇಕು ಚರ್ಚೆ ಇಲ್ಲ ಅಂದ್ರೆ ಹೆಂಗೆ ಸರ್ ನೀವು ಹೈಕಮಾಂಡ್ ಅವ್ರ ಎಲ್ಲ ಗಮನದಲ್ಲಿದೆ ನ್ಯಾಯಯುತವಾಗಿ ಎಲ್ರಿಗೂ ಸಿಗಬೇಕು ಅಧಿಕಾರ ಅನ್ನುವಂಥದ್ದು ಅದಕ್ಕೆ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ ನಾವ್ಯಾರು ಇದೆಯಾ ನೋಡಿ ಅದೆಲ್ಲ ನೀವು ಸೃಷ್ಟಿ ನಾನು ಹೇಳಿದ್ನಲ್ಲ ಈಗ ಯಾವುದೇ ವಾತಾವರಣ ಇರೋದು ಮತ್ತೊಂದು ನಮ್ಮ ಆಂತರಿಕ ಪಕ್ಷದ ವಿಚಾರ ನಮ್ಮ ವರಿಷ್ಠರು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ ಹಾಗೆ ಆಗ್ತದೆ ಹಿಂದೇನು ಕೊಟ್ಟಿದ್ದಾರೆ ಹಿಂದೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಐವತ್ತು ಕೋಟಿ ಕೊಟ್ಟಿದ್ದಾರೆ ನೀರಾವರಿ ಕೊಡ್ತಾ ಇದ್ದೀವಿ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ ಗ್ಯಾರಂಟಿನೂ ಮಾಡ್ತಾ ಇದ್ದೀವಿ ಕೊಟ್ಟ ಮಾತನಂತ ನಡೀತಾ ಇದ್ದೇವೆ ವಿರೋಧ ಪಕ್ಷದವರು ಮಾತಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಸುಳ್ಳು ತಾರತಮ್ಯ ಆಗ್ತಾ ಇದೆ ಏನು ತಾರತಮ್ಯ ಇಲ್ಲ Hãy subscribe cho kênh Ghiền Mì Gõ Để không bỏ lỡ những video ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು